ನನಗೆ ಈ ಸಿನಿಮಾದ ಟೀಸರ್ ಒಂದು ಬರುತ್ತೆ. ಆ ಟೀಸರ್ ಅಲ್ಲೇನೆ ಈ ಸಿನಿಮಾ ಏನು ಅಂತ ಅನ್ನುವಂಥದ್ದನ್ನ, ಈ ಸಿನಿಮಾ ಒಂದು ರೆಗ್ಯುಲರ್ ಫಾರ್ಮ್ಯಾಟಿನ ಸಿನಿಮಾ ಅಲ್ಲ, ಅದನ್ನ ಬಿಟ್ಟು ಹೊರಗಡೆ ಬಂದು ಬೇರೆ ಏನೋ ಪ್ರಯತ್ನ ಮಾಡಿದೀವಿ ಅನ್ನೋದನ್ನ ಅವ್ರು ಇದುವರೆಗೂ ರಿಲೀಸ್ ಮಾಡಿದಂತ ಚಿಕ್ಕ ಚಿಕ್ಕ ತುಣುಕಾಗಿರ್ಬೋದು, ಒಂದು ಪೋಸ್ಟರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಅದನ್ನೆಲ್ಲದರಲ್ಲೂ ಕೂಡ ಸಾಬೀತು ಮಾಡ್ತಾನೆ ಬರ್ತಾ ಇದ್ದಾರೆ. ಯೂಶಲಿ ಆ ತರದನ್ನ ನಾವ್ ಎಕ್ಸ್ಪೆಕ್ಟ್ ಮಾಡಿದಾಗ ಸಿನಿಮಾದ ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿ ಆಗುತ್ತೆ. ಅದು ಆಕ್ಚುಲಿ ಈ ತಂಡದ ಮೇಲೆ ಇರುವಂತ ಜವಾಬ್ದಾರಿಯ ಭಾರ ಅದು. ಇವತ್ತು ಆ ಸಿನಿಮಾ ನಾನು ನೋಡಿದಾಗ ಅವ್ರು ಏನೇನು ತುಣುಕುಗಳನ್ನ ಇದು ಮಾಡಿದ್ರು, ಎಲ್ಲೂ ಮೋಸ ಮಾಡಿಲ್ಲ. ಅವತ್ತೇನು ಹೇಳಿದ್ದಾರೆ ಅದರ ದುಪ್ಪಟ್ಟು, ಅದಕ್ಕೆ 10 ಪಟ್ಟು ಈ ಸಿನಿಮಾ ಇಲ್ಲಿ ನನಗೆ ನೋಡಲು ಸಿಕ್ಕಂತದ್ದು. ನನಗೆ ಸಿನಿಮಾ ಶುರು ಆದ ಮೂರನೇ ನಿಮಿಷದಲ್ಲೇನೆ ಇದು ನಂತರದ ಸಿನಿಮಾ ಅಂತ ಅನ್ಸಿತ್ತು, ಆಡಿಯನ್ಸ್ಗೆ ಬೇಕಾಗಿರುವಂತ ಸಿನಿಮಾ ಅಂತ ಅನ್ಸಿತ್ತು. ಇವತ್ತು ನಾವು ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಈ ತರದ ಪ್ರಯತ್ನಗಳು ಎಲ್ಲೆಲ್ಲೂ ಆಗ್ತಾ ಇದೆ ಅಂತ, ನಮ್ಮಲ್ಲೂ ಕೂಡ ಈ ತರದ ಪ್ರಯತ್ನಗಳು ಆಗ್ತಾ ಇದೆ ಅಂತ ಅನ್ನೋದನ್ನ ಕೋಣ ಸಿನಿಮಾದ ಇಡೀ ದೊಡ್ಡ ತಂಡ ಅದು ಮಾಡಿದೆ.
ಕೋಣ ಪಿಕ್ಚರ್ ನೋಡಿದ ತಕ್ಷಣ ಬಹಳ ಥ್ರಿಲ್ ಆದೆ ನಾನು. ಈ ಥಾಟ್ ಬಂದು ಒಂದು ಒಂದು ಅಥರ್ವ ವೇದಗಳು ಅಂತ ಏನ್ ಕರೀತಾರೆ ನಮ್ಮಲ್ಲಿ, ನಾಲ್ಕು ವೇದಗಳಲ್ಲಿ ಬಂದು ಅದು ಕೆಲವು ರಾಜ ಮಹಾರಾಜರುಗಳೆಲ್ಲ ತಮ್ಮ ಶತ್ರುಗಳನ್ನ ಸಂಹಾರ ಮಾಡೋದಕ್ಕೆ ಅಂತ ಬಳಸ್ತಾ ಇದ್ದಂತ ಅಂಶ ಅದು. ಅದಾದ್ಮೇಲೆ ಏನಾಗ್ತದೆ, ಹಿಸ್ಟ್ರಿಯಲ್ಲಿ ಇಲ್ಲೆಲ್ಲ ಇದಿದ್ರೆ ಬಹಳ ಡೇಂಜರ್ ಇರುತ್ತೆ ಅಂತ ಹೇಳಿ ಅಥರ್ವವೇದನ ಮುಚ್ಚಾಕ್ಬಿಡ್ತಾರೆ, ಆ ವೇದನ ಮುಚ್ಚಾಕ್ತಾರೆ. ಆದ್ರೆ ಅದು ಸ್ಮೃತಿಯಲ್ಲಿ ಬಂದಿತ್ತು, ಬಾಯಿಂದ ಬಾಯಿಗೆ ಬಂದಿರೋದ್ರಿಂದ ಕೆಲವು ತುಂಬಾ ಶ್ಲೋಕಗಳು ಬಾಯಲ್ಲಿ ಉಳ್ಕೊಳತ್ತೆ. ಇವತ್ತು that has got ಒಂದು ಹೈಲೈಟ್ ಇದು. ಈ ಚಿತ್ರವನ್ನ ನಾನು ಎಕ್ಸ್ಪೆಕ್ಟೇ ಮಾಡ್ಲಿಲ್ಲ. ಈ ತರ ಒಂದು ಕಂಟೆಂಟ್ ನ ಇವತ್ತಿನ ಜಾನ್ರಾಗೆ ಮಿಕ್ಸ್ ಮಾಡಿ ಇಷ್ಟು ಚೆನ್ನಾಗಿ ಜೋಡಿಸಿ ಆ ನೈಟ್ ಎಫೆಕ್ಟ್ ಶಾಟ್ಸ್ಗಳು ಮತ್ತೆ ಆ ರೀ ರೆಕಾರ್ಡಿಂಗ್. ಇನ್ನೊಂದು ನಾನು ತುಂಬಾ ಹೆಮ್ಮೆ ಅಂದ್ರೆ ಈ ಚಿತ್ರ 100% ಜಗ್ಗೇಶ್ ಸ್ಟುಡಿಯೋಲ್ಲೇ ನಡೆದಿದೆ.
ಹೌದು,
100% ನಡೆದಂತದ್ದು ಇಲ್ಲೇನೆ.
ನಾನು ಒಂದು ಸಿನಿಮಾ ಸಾಂಗ್ ಆಡಿದ್ದೀನಿ.
ಅದರಲ್ಲಿ ಏನು ಕೋಮಲ್ ಹಾಡ್ತಾರೆ, ಆ ಗೂಟ ಇಟ್ಟ ಗೂಟ ಇಟ್ಟ ಭಗವಂತ, ಅದು ನಮ್ ಶರಣ್ ಹಾಡಿದ್ದು. ಅವತ್ತು ಇವ್ರ ರೆಕಾರ್ಡಿಂಗ್ ಅಲ್ಲಿ ನಾನು ಇದ್ದೆ, ಜೊತೆಗಿದ್ದೆ. ಎಂಜಾಯ್ಡ್ ಲಾಟ್ ಅವತ್ತು, ಇಡೀ ದಿನ ನಾವು ಖುಷಿ ಪಟ್ಟಿವಿ ಅವತ್ತೆಲ್ಲ. ಸೊ ಹಂಗಾಗಿ ಇಷ್ಟು ಅಂಶಗಳನ್ನ ತಗೊಂಡು ಒಂದು ಕನ್ನಡಕ್ಕೆ ಸಾಮಾನ್ಯವಾಗಿ ಒಂದು ಕಂಟೆಂಟ್ ಓರಿಯೆಂಟೆಡ್ ಪಿಕ್ಚರ್ ಬೇಕು ನಮ್ಗೆ, ಒಂದು ಮನಸ್ಸಿಗೆ ಮುಟ್ಟುವಂಥದ್ದು ಬೇಕು, ಈ ತರ ಎಲ್ಲ ಇವತ್ತಿನ ಪ್ರೇಕ್ಷಕರು ಇಷ್ಟಪಡ್ತಾರೆ. ನನಗೆ ಹೃದಯ ತುಂಬಿ ಬಂದಂಥದ್ದು ಒಬ್ಬ ನಟ ಅವರು ಏನು ನಂಬಿಕೆ ಇಟ್ಟು ಒಂದು ಪಾತ್ರವನ್ನ ಕೊಟ್ಟಾಗ ಅದರಲ್ಲಿ ಪರಕಾಯ ಪ್ರವೇಶ ಮಾಡಿ ಆತ ಆ ಪಾತ್ರವೇ ಆಗೋದಿದೆಯಲ್ಲ, I think ತುಂಬಾ ದೊಡ್ಡ ಕಷ್ಟವಾದ ಕೆಲಸ ಅದು. ಯಾಕೆ ಕಷ್ಟವಾದ ಕೆಲಸ ಅಂದ್ರೆ, ಸಾಮಾನ್ಯವಾಗಿ ಕೋಮಲ್ನ ಎಲ್ಲ ಕಾಮಿಡಿನಲ್ಲಿ ನೋಡಿದ್ದಾರೆ, ಕಾಮಿಡಿನೆಲ್ಲ ಚೆನ್ನಾಗಿ ಅಭಿನಯಿಸೋದು ನೀವೆಲ್ಲ ಬೆನ್ ತಟ್ಟಿದ್ರಿ. ಆದರೆ ಆ ಕಾಮಿಡಿ ನಟನ ಒಳಗಡೆ ಇನ್ನೊಂದು ದೈತ್ಯಾಕಾರದ ಒಂದು ಪ್ರತಿಭೆ ಇದೆ ಅಂತ ನೋಡ್ಬೇಕು ಅಂದ್ರೆ ಇದನ್ನ ನೋಡ್ಬೇಕು. ನಾನು ಒಬ್ಬ ಅಣ್ಣನಾಗಿ ಮಾತಾಡ್ತಾ ಇಲ್ಲ, ನಾನೊಬ್ಬ ಸಿನಿಮಾದಲ್ಲಿ ಎಷ್ಟು ವರ್ಷ ದುಡಿದವನಾಗಿ ನಾನು ಮಾತಾಡ್ತೀನಿ. ನನಗಂತೂ ಆ ಕ್ಲೈಮ್ಯಾಕ್ಸ್ ನೋಡಿದಾಗ ಒಂದು 5ರಿಂದ 6 ಸರಿ ನನ್ನ ಬೆನ್ನು ಉರಿ ಜುಮ್ ಜುಮ್ ಅಂತ. That is activation. ಅದು ಆಕ್ಟಿವ್ ಆಗಿದೆ ಅಂತ ಒಂದು ಫೀಲ್. ಅದು ನಂಗೆ ಬಹಳ ದೊಡ್ಡ ಖುಷಿ ಆಯ್ತು. ನಾನು ನಮ್ಮ ಕನ್ನಡದ ಪ್ರೇಕ್ಷಕರಲ್ಲಿ ನನ್ನ ವಿನಂತಿ ಏನು ಅಂದ್ರೆ, ನಾವು ಆಯ್ಕೆಯಲ್ಲಿ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ. ಉತ್ತಮವಾದ ಅಂಶಗಳನ್ನೆಲ್ಲ ಚೆನ್ನಾಗಿ ಆಯ್ಕೆ ಮಾಡ್ಕೊಳ್ಳುವಂಥವ್ರು. ನಿಮ್ಮ ಮುಂದೆ ಬರ್ತಾ ಇದೆ ಪಿಕ್ಚರು, ಇದನ್ನ ಹೃದಯದಿಂದ ನೋಡಿ, ಹೃದಯದಿಂದ ಹರಸಿ. ಕನ್ನಡ ಗೆಲ್ಲಬೇಕು, ಕನ್ನಡ ಗೆಲ್ತಾನೇ ಇರ್ಬೇಕು. ಕನ್ನಡ ಮೊದಲು, ಮಿಕ್ಕಿದ್ದು ನಂತರ. ಇವತ್ತು ನಂಗೆ ತುಂಬಾ ದೊಡ್ಡ ಸಂತೋಷ. ನಾನು ಲಾಸ್ಟ್ ಅಕ್ಟೋಬರ್ ಇಂದ ಮೇವರೆಗೂ ಸ್ವಲ್ಪ ಮನಸ್ಸಿಗೆ ನೋವಾಗಿತ್ತು, ಭಯ ಬಿದ್ದಿತ್ತು. ಲಾಸ್ಟ್ ಮೇವರೆಗೂ ಸ್ವಲ್ಪ ಭಯ ಬಿದ್ದಿದ್ದೆ ನಾನು. ಯಾಕೆ ಇಂಡಸ್ಟ್ರಿ ಈಗ ಆಗ್ತಾ ಇದೆ, ಯಾಕೆ ಜನ ಬರ್ತಾ ಇಲ್ಲ, ಏನ್ ಆಗ್ತಾ ಇದೆ, ಇದೆಲ್ಲ ತುಂಬಾ ದೊಡ್ಡ ಕೊರಗು ನಮಗೆ. ಬಟ್ ಅದೇನೋ ಗೊತ್ತಿಲ್ಲ, ಶಾರದೆ ಆಶೀರ್ವಾದನೋ ಕನ್ನಡಿಗರ ಪ್ರೀತಿನೋ ಗೊತ್ತಿಲ್ಲ, ಮೇ ಆದ್ಮೇಲೆ ಓಪನ್ ಆಯ್ತು ನೋಡಿ ಕನ್ನಡ ಇಂಡಸ್ಟ್ರಿ. ಇವತ್ತು ಇಡೀ ಭಾರತ ಕನ್ನಡದ ಕಡೆ ತಿರುಗಿ ನೋಡೋ ಮಟ್ಟಕ್ಕೆ ಇವತ್ತು ನಮ್ಮ ಕನ್ನಡದ ಹುಡುಗರು ಬೌಂಡ್ರಿ ಬಾಲ್ಗಳನ್ನ ಹೊಡಿತಾ ಇದ್ದಾರೆ. ಅದು ತುಂಬಾ ದೊಡ್ಡ ಸಂತೋಷ ನನಗೆ, ಒಂದು ಧೈರ್ಯ ಕೂಡ ಬಂದಿದೆ. ಹಾಗಾಗಿ ಈ ಪಿಕ್ಚರ್ನ ಕೋಣ ಮನಸ್ಸಿನಿಂದ ನೋಡಿ ಹಾರೈಸಿ, ಇಂಥ ಒಳ್ಳೊಳ್ಳೆ ಪ್ರಯೋಗ ಮಾಡೋದಕ್ಕೆ ಆಶೀರ್ವಾದ ಮಾಡಿ ಅಂತ ನಾನು ತಮ್ಮಲ್ಲಿ ವಿನಮ್ರನಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಎರಡನೇದು ತುಂಬಾ ಹೈಲೈಟ್ ಏನು ಅಂತ ಅಂದ್ರೆ, ಕಲಾವಿದೆಯಾಗಿ ಬಂದಂತವ್ರು ಹೆಣ್ಮಗಳು. ನಾವೆಲ್ಲ ಸುಮಾರು ಒಂದು 40 ಪಿಕ್ಚರ್ ಆದ ಮೇಲೆ ಪ್ರೊಡ್ಯೂಸರ್ ಆಗ ಧೈರ್ಯ ಮಾಡಿದ್ವಿ. ಇವರು ಆರಂಭದಲ್ಲೇ ಒಂದು ಒಂದು ಅದ್ಭುತ ಪಿಕ್ಚರ್ ನ ಕಾನ್ಸೆಪ್ಟ್ ಅನ್ನ ಮಾಡಿರೋದು ತುಂಬಾ ಧನ್ಯವಾದ. ನೀವು ಕನ್ನಡಕ್ಕೆ ಒಂದು ಒಳ್ಳೆ ಪಿಕ್ಚರ್ ಕೊಟ್ಟಿದ್ರಿ, thank you so much. ಅದರಲ್ಲೂ ಕೋಮಲ್ನ ಆಯ್ಕೆ ಮಾಡ್ಕೊಟ್ಟಿದಂತೂ ನನಗೆ ಇನ್ನೂ ತುಂಬಾ ಖುಷಿ. ಒಬ್ಬ ಅಣ್ಣನಾಗೆ ನಾನು ಕೋಮಲ್ನ ಬಾಲ್ಯಾವಸ್ಥೆ ಅಲ್ಲ, ಅವನು ಹುಟ್ಟಿದಾಗಿಂದ ನೋಡಿದ್ದೀನಿ ನಾನು. ಅವ್ನು KC general hospital ಅಲ್ಲಿ ಅವನು ಹುಟ್ಟಿದಾಗ ನಾನು ನಮ್ಮ ತಾಯಿನ ಬಿಟ್ಟಿರ್ತಾ ಇರಲಿಲ್ಲ. ಆಗ ನಮ್ಮ ಅತ್ತೆ ಎಲ್ಲಾರು ಅಮ್ಮ ಎಲ್ಲಿ ಅಂತ ಕೇಳಿದಾಗ ಆಸ್ಪತ್ರೆಗೆ ಹೋಗಿದ್ದಾಳೆ ಅಂತ ಅಂದಾಗ ನಾನು ರಚ್ಚೆ ಹಿಡಿದಾಗ ಸರಿ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಫಸ್ಟ್ ಟೈಮ್ ನಾನು ಕೋಮಲನ್ನ ನಮ್ಮ ತಾಯಿ ಮಡ್ಲಲ್ಲಿ ನೋಡಿದ್ದೀನಿ.
ಫಸ್ಟ್ ಟೈಮ್ ಅವನು ನೋಡಿದಾಗ ನಂಗೆ ಬಹಳ ಖುಷಿ ಆಯ್ತು. ಬಹಳ ಕಡೆಯಾಗಿ ಮುದ್ ಮುದ್ದಾಗಿ ಇದ್ದ ಅವನು. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ನಾನು ಕೋಮಲ್ ಜೊತೆ ಅನೇಕ ವಿಷಯದಲ್ಲಿ, ಅನೇಕ ಸನ್ನಿವೇಶದಲ್ಲಿ, ಅವನ ಎಲ್ಲ ವಿಷಯದಲ್ಲೂ ನನ್ನ ಜೊತೆಲಿ ಇದ್ದೀನಿ. ಅವನ ಬೆಳವಣಿಗೆ ನೋಡಿದ್ದೀನಿ, ಅವನ ಶ್ರಮನ ನೋಡಿದ್ದೀನಿ. ನನ್ನ ಪ್ರಕಾರ ನಾನೇನು ಪರೀಕ್ಷೆ ಮಗೋ ಸ್ಥಿತಿ ಏನಲ್ಲ. He's a wonderful showman. ಅವನನ್ನ ಕರೆಕ್ಟ್ ಆಗಿ ಯೂಸ್ ಮಾಡಿದ್ರೆ will be one of the best actor. ಅದರಲ್ಲಿ ಯಾವ ಅನುಮಾನ ಇಲ್ಲ. ನೀವು ಆತರ ಒಂದು ಪಾತ್ರನ ಕೊಟ್ಟಿದ್ರ. ನನಗೆ ಪಿಕ್ಚರ್ ತುಂಬಾ ಇಷ್ಟ ಆಯ್ತು. Especially the last 20 minutes of the picture, ರೋಮಾಂಚ. Thank you so much.
Thank you, sir.
ನಮಸ್ಕಾರ.
Thank you so much.
Very good man, good job. ನಮ್ಮ ಅದ್ಭುತ ಸ್ನೇಹಿತರು.
Thank you.
ನಾವೆಲ್ಲ ಒಟ್ಟೊಟ್ಟಿಗೆ ಹೆಜ್ಜೆ ಹಾಕೊಂಡು ಸಿನಿಮಾ ರಂಗದಲ್ಲಿ ಬಂದವರು.
ನೀವು ಬಂದು ಎಲ್ರಿಗೂ ಆಶೀರ್ವಾದ ಮಾಡಿದ್ರಲ್ಲ, ಹ್ಯಾಪಿ.
Thank you ಅಣ್ಣ, thank you, thank you ಅಣ್ಣ, thank you ಅಣ್ಣ, thank you ಅಣ್ಣ.
ಸ್ವಾಮಿ Raghavendra Swami ಜ್ಞಾಪಕ ಬರ್ತಾರೆ. Thank you.
ಮಾತಾಡಿ, ದಯಮಾಡಿ.
ಹಾಯ್, ನಮಸ್ಕಾರ. ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರ. ನೀವೆಲ್ಲ ಈ ಚಿತ್ರ ನೋಡಿದೀರಾ. ನಾವು ಸೀಯಿಂಗ್ is believing ಅಂತೀವಿ. ಅದಕ್ಕೆ ಯಾವುದು ಮುಚ್ಚುಮರೆ ಇಲ್ದಂಗೆ ಬಿಫೋರ್ ರಿಲೀಸ್ ಎಲ್ಲ ನಿಮಗೆ ತೋರಿಸಿದೀವಿ. ಬಹುಶಃ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ. ನೀವು ಕೊಡ್ತಾ ಇರೋ ಒಬ್ಬೊಬ್ಬರ ಒಂದೊಂದು ಪ್ರೋತ್ಸಾಹದ ಮಾತುಗಳು ನಾನು ನಿಜಕ್ಕೂ ಮಾಡಿದ್ದಕ್ಕೆ ಮತ್ತೆ Tanisha ಮೇಡಮ್ ಪ್ರೊಡ್ಯೂಸ್ ಮಾಡಿದ್ದಕ್ಕೆ ನಮ್ಗೆ ಹೇಳಕ್ಕಾಗದೇ ಇರುವಂತ ಒಂದು ಸಂತೋಷ ಆಗ್ತಾ ಇದೆ. Thank you very much. ಒಂದು ಹೊಸ ಆಯಾಮ ಕೊಟ್ಟಂತ ಪ್ರೊಡ್ಯೂಸರ್ಸ್ಗೆ I am really grateful. ನನ್ನ ಕೆರಿಯರ್ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡಿ, ಹರಸಿ, ಆಶೀರ್ವದಿಸಿ. Thank you very much.
Thank you, sir. Thank you.
ಅಣ್ಣ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಿನಿಮಾ ಟೈಟಲ್ ಕೋಣ ತುಂಬಾ ಕ್ಯಾಚಿಗಿದೆ. ವೆರಿ ವೆರಿ ಕೇರ್ಫುಲ್ ಆಗಿ ಮಾಡಿರುವಂತ ಸಿನಿಮಾ ಅಂತ ಹೇಳ್ಕೋಬಹುದು. ಟೆಕ್ನಿಕಲಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗ್ಲಿ, CG ಆಗ್ಲಿ, ಈ ಸಿನಿಮಾದಲ್ಲಿ ಮಾಡಿರುವಂತ ಎಲ್ರು ಪ್ರತಿಯೊಬ್ರು ಕ್ಯಾರೆಕ್ಟರ್ಗೆ ಜೀವ ಕೊಟ್ಟಿದ್ದಾರೆ. ಎಸ್ಪೆಷಲಿ my dear friend Rithvi ಆಗ್ಲಿ, Tanisha ಆಗ್ಲಿ, ಕೋಮಲ್ ಸರ್ ಅಂತೂ ನಾನು ಮೊದಲೇ ಅವ್ರ ಫ್ಯಾನು. ಈ ಸಿನಿಮಾದಲ್ಲಿ ತುಂಬಾ ಒಂದು ವಿಭಿನ್ನವಾದ ಕ್ಯಾರೆಕ್ಟರ್ ಮಾಡಿದ್ದಾರೆ. ಈ ಸಿನಿಮಾ ಒಂದ್ ಎರಡ್ ಮೂರು ಪಾಯಿಂಟರ್ಸ್ ಇದೆ. ಆ ಪಾಯಿಂಟರ್ಸ್ ನ ಸಿನಿಮಾದಲ್ಲಿ ಬಂದು ನೋಡಿದಾಗಲೇ ಅರ್ಥ ಆಗೋದು. ಈ ಸಿನಿಮಾದಲ್ಲಿ ಪ್ಲೇ ಮಾಡಿರುವಂತ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಆಗ್ಲಿ, ಈಗ ಬರುವಂತ ಫೋಕ್ಲೋರ್ ಕಥೆಗಳಲ್ಲಿ ಕೋಣ ಎದ್ ನಿಂತ್ಕೊಳ್ಳುತ್ತೆ. ಇದೊಂದು ಕಂಪ್ಲೀಟ್ಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಈ ಸಿನಿಮಾನ ಕಥೆನ ಕೇಳಿ ಪ್ರೊಡ್ಯೂಸ್ ಮಾಡಕ್ ಧೈರ್ಯ ತಗೊಂಡು, ಪ್ಲಸ್ ಈ ಜೀವ ಕೊಟ್ಟು ಆಕ್ಟ್ ಮಾಡಿರೋ ತನಿಷಾಗೆ wish all the best. Rithvi ತುಂಬಾ ಮುದ್ದಾಗಿ ಕಾಣ್ತೀಯ ಈ ಸಿನಿಮಾದಲ್ಲಿ. ಆಸ್ I said, ಸಿನಿಮಾದಲ್ಲಿ ಆಕ್ಟ್ ಮಾಡಿರೋ ಎಲ್ರಿಗೂ ಗಿವ್ ಬಿಗ್ ಲವ್. ಕೋಣ ಒಳ್ಳೇದಾಗ್ಲಿ, ಆಲ್ the best.
Thank you.